ಅಖಿಲ ಭಾರತ ಎನ್ ಎಸ್ ಐನ ಮಾಜಿ ಅಧ್ಯಕ್ಷರಾದಂಥ ಸಲೀಂ ಅಹಮದ್ರವರೇ, ಎ ಐ ಸಿ ಸಿಯ ಕಾರ್ಯದರ್ಶಿಗಳಾದಂಥ ಸಂದೀಪ್ ರವರೇ, ಕರ್ನಾಟಕ ರಾಜ್ಯದ ಪ್ರಥಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ವೀರಣ್ಣ ಮತ್ತಿಕಟ್ಟಿಯವರೇ, ಶ್ರೀಯುತ ಹರೀಶ್ ರವರೇ, ರಾಠೋಡ್ರವರೇ, ವೇದಿಕೆಯಲ್ಲಿದ್ದಂಥ ಎಲ್ಲ ಗೌರವಾನ್ವಿತರೇ, ನೆರೆದಂಥ ನನ್ನ ನೆಚ್ಚಿನ ಯುವಜನ ಬಂಧುಗಳೇ, ಪ್ರಪ್ರಥಮವಾಗಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಗೆದ್ದು ಬಂದಂಥ ರಾಜ್ಯದ ಅಧ್ಯಕ್ಷರಾದಂಥ ಮಂಜುನಾಥ್ರವರಿಗೆ, ರಾಜ್ಯದ ಎಲ್ಲ ಪದಾಧಿಕಾರಿಗಳಿಗೆ, ಜಿಲ್ಲಾ ಯುವ ಕಾಂಗ್ರೆಸ್ನ ಅಧ್ಯಕ್ಷರುಗಳಿಗೆ, ಎಲ್ಲ ಚುನಾವಣೆಯಲ್ಲಿ ಗೆದ್ದು ಬಂದಂಥ ಎಲ್ಲ ಪದಾಧಿಕಾರಿಗಳಿಗೆ ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡಿಕೊಂಡು, ಯುವ ಶಕ್ತಿಗಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ. ಅದರಲ್ಲೂ ಕೂಡ ಜಗತ್ತಿನಲ್ಲೇ ಅಪಾರವಾದಂಥ ಯುವಶಕ್ತಿ ನಮ್ಮ ದೇಶದ ನಾವು ಪಡ್ಕೊಂಡಿದ್ದೇವೆ. ಈ ಯುವಶಕ್ತಿ ಯಾವಾಗ ನಮ್ಮ ದೇಶದ ಸಂಪತ್ತಾಗ್ತದ, ಆವಾಗ ದೇಶ ಪ್ರಜ್ವಲಿಸಿ ಬೆಳವಣಿಗೆ ಆಗಲಿಕ್ಕೆ ಅವಕಾಶ ಇದೆ. ಇವತ್ತು ಯುವಶಕ್ತಿಯ ದುರ್ಬಳಕೆ ಆದಾಗ ಆ ದೇಶ ನಶಿಸಿ ಹೋಗುವಂಥದ್ದು, ಸದ್ಬಳಕೆ ಆದಾಗ ಆ ದೇಶ ಉನ್ನತಿಯನ್ನು ಕಾಣುವುದನ್ನು ನಾವು ಕಂಡಿದ್ದೇವೆ. ಯುವಕ ಕಾಂಗ್ರೆಸ್ಸಿಗೆ ತನ್ನದೇ ಆದಂಥ ಇತಿಹಾಸ ಇದೆ. ನಾವೆಲ್ಲರೂ ಕೂಡ ಯುವ ಕಾಂಗ್ರೆಸ್ಸಿನ ಪೀಳಿಗೆಯಿಂದ ಬಂದಂಥವರು. ಎನ್ ಎಸ್ ಐ ಇರ್ಬೋದು, ಯುವ ಕಾಂಗ್ರೆಸ್ ಇರ್ಬೋದು. ಇವತ್ತು ಮಂಜುನಾಥ್ರವರು ಎನ್ ಎಸ್ ಐಯ ರಾಜ್ಯದ ಅಧ್ಯಕ್ಷರಾಗಿ, ಕರ್ನಾಟಕ ರಾಜ್ಯದ ಯುವ ಕಾಂಗ್ರೆಸ್ಸಿನ ಕಾರ್ಯಾಧ್ಯಕ್ಷರಾಗಿ, ಇವತ್ತು ರಾಜ್ಯದ ಅಧ್ಯಕ್ಷರಾಗಿ ಪದಗ್ರಹಣ ಮಾಡುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ತನ್ನದೇ ಆದಂಥ ಇತಿಹಾಸ, ಈ ದೇಶದ ಚರಿತ್ರೆನೇ ಕಾಂಗ್ರೆಸ್ ಪಕ್ಷದ ಇತಿಹಾಸ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಅಂದು ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯ ಸಂಗ್ರಾಮಕ್ಕೋಸ್ಕರ ಹೋರಾಟ ನಡೆದಂಥ ಸಮಯದಲ್ಲಿ ತನ್ನ ಮನೆ ಮಠ ಸರ್ವಸ್ವವನ್ನು ತ್ಯಾಗ ಮಾಡಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಲಾಠಿ ಪೆಟ್ಟು ತಿಂದು ಜೈಲಿಗೆ ಹೋಗಿ ಬಲಿದಾನ ಮಾಡಿ ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ರು. ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟಂತ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಈ ದೇಶಕ್ಕೆ ತನ್ನದೇ ಆದಂತ ಸಂವಿಧಾನವನ್ನು ಕೊಟ್ಟಂತ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ.
ಅನೇಕ ರೀತಿಯ ಮಹಾತ್ಮ ಗಾಂಧೀಜಿಯವರ ಬಲಿದಾನ, ಇಂದಿರಾ ಗಾಂಧಿಯವರ ಬಲಿದಾನ, ರಾಜೀವ್ ಗಾಂಧಿಯವರ ಬಲಿದಾನ, ಅನೇಕ ಮಹಾನ್ ಪುರುಷರುಗಳು ಬಲಿದಾನ ಮಾಡಿದಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ನಿರಂತರವಾಗಿ ಈ ದೇಶದಲ್ಲಿ ಅನೇಕ ರೀತಿಯ ಬಡತನದ ನಿರ್ಮೂಲನಕ್ಕೆ ಹೊಂದಿಕೊಂಡು, ಸರ್ವತೋಮುಖವಾದಂಥ ಅಭಿವೃದ್ಧಿಗಳಿಗೆ ಹೊಂದಿಕೊಂಡು ಅನೇಕ ಕ್ರಾಂತಿಕಾರಿಕವಾದಂತಹ ಕಾರ್ಯಕ್ರಮವನ್ನು ಕೊಟ್ಟಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಈ ಪಕ್ಷವನ್ನ ಮುಂದಕ್ಕೆ ಮುಂಚೂಣಿಯಲ್ಲಿ ಕೊಂಡೋಗುವಂತ ಕೆಲಸ ಕಾರ್ಯ ನಮ್ಮ ಯುವಕರ ಮೇಲಿದೆ. ಇವತ್ತು ನಾವು ಕಾಣ್ತಾ ಇದ್ದೀವಿ, ನಮ್ಮ ದೇಶದಲ್ಲಿ ಒಂದು ರೀತಿಯ ಜಾತ್ಯತೀತವಾದಂಥ ವಿಚಾರಧಾರೆಯನ್ನ ನಶಿಸುವಂತ ಪ್ರಯತ್ನ ಇವತ್ತು ಆಡಳಿತಾರೂಢ ಪಕ್ಷ ಮಾಡ್ತಾ ಇದೆ. ಇವತ್ತು ನಾವು ಬೇರೆ ಬೇರೆ ಧರ್ಮ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಭಾಷೆ, ವಿಭಿನ್ನ ಸಂಸ್ಕೃತಿಯ ಜನರು ನಾವಿದ್ದಂಥ ಸಮಯದಲ್ಲಿ ನಾವೆಲ್ಲರೂ ಕೂಡ ಒಂದೇ ಅನ್ನುವಂಥ ದೃಷ್ಟಿಯಲ್ಲಿ ಎಷ್ಟರ ಮಟ್ಟಿಗೆ ನಾವು ಜಾತ್ಯತೀತತೆಯನ್ನು ಪ್ರಜ್ವಲಿಸಿಕೊಳ್ತೇವೆ ಅಷ್ಟು ನಮ್ಮ ದೇಶದ ಸಾಮರ್ಥ್ಯ ದೊಡ್ಡದಾಗ್ತದೆ. ಇವತ್ತು ನಾವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಮೇರೆಗೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಹೇಳಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನವೇ ನಮ್ಮ ಸಿದ್ಧಾಂತ. ಅದಕ್ಕೆ ಹೊಂದಿಕೊಂಡು ನಾವೆಲ್ಲರೂ ಕೂಡ ಸದೃಢವಾಗಿ ಏನು ಅಪವಾದ ಇದೆ, ಯುವಕರು ಕಾಂಗ್ರೆಸ್ ಪಕ್ಷದಲ್ಲಿ ಕಡಿಮೆ ಇದ್ದಾರೆ ಅನ್ನುವಂಥ ಅಪವಾದಕ್ಕೆ ಸವಾಲಾಗಿ ಸ್ವೀಕಾರ ಮಾಡಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಅದೇ ರೀತಿಯಾಗಿ ನಮ್ಮ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಬಲಿಷ್ಠವಾದಂಥ ಯುವ ಕಾಂಗ್ರೆಸ್ ಅನ್ನ ನಾವು ಕಟ್ತೇವೆ ಅನ್ನುವಂಥ ರೀತಿಯ ಸಂಕಲ್ಪವನ್ನ ಮಾಡಿ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ನಮ್ಮ ಪಕ್ಷದ ಸಂಘಟನೆ ಅಭಿವೃದ್ಧಿ ಮಾಡುವಂತ ಕೆಲಸ ಕಾರ್ಯ ಮಾಡಬೇಕು. ಇವತ್ತು ಒಂದು ಬೂತು ಅಂದ್ರೆ ಹನ್ನೆರಡು ಯುವಕರು ಅನ್ನುವಂಥ ರೀತಿಯಲ್ಲಿ ನಾವು ಯುವಕ ಕಾಂಗ್ರೆಸ್ ಅನ್ನ ಬೂತ್ ಮಟ್ಟದಲ್ಲಿ ಕಟ್ಟುವಂತ ಕೆಲಸ ಕಾರ್ಯವನ್ನು ಮಾಡಬೇಕು ಅಂತ ಮಾತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ನಾನು ಒಂದೆರಡು ಮಾತನ್ನ ಕೊನೆಗಳಿಸ್ತೇನೆ. ಜೈ ಹಿಂದ್.